ಜಾತಿ ನಿಂದನೆ ಮಾಡಿದ ಆರೋಪಿಗಳ ಬಂಧನಕ್ಕೆ ಆಗ್ರಹಿಸಿ ದಲಿತ ಮುಖಂಡರಿಂದ ಪ್ರತಿಭಟನೆ ಜಾತಿ ನಿಂದನೆ ಹಾಗೂ ಕೊಲೆ ಆರೋಪದ ಹಿನ್ನೆಲೆಯಲ್ಲಿ ಸೌದತ್ತಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ಕೃಷ್ಣ ಗುದ್ಗುಪ್ ಸೇರಿ ಎಂಟು ಜನ ಆರೋಪಿಗಳನ್ನು ಇನ್ನೂ ಪೊಲೀಸರು ಬಂಧಿಸಲವೆಂದು ರಾಮದುರ್ಗ ಪೊಲೀಸ್ ಉಪಾಧೀಕ್ಷರ ಕಾಲ ಕಾರ್ಯಾಲಯದ ಮುಂದೆ ಸವದತ್ತಿ ದಲಿತ ಮುಖಂಡರು ಪ್ರತಿಭಟನೆ ಮಾಡಿದರು ಬೆಳಗಾವಿ ಜಿಲ್ಲೆ ಸೌದತ್ತಿ ತಾಲೂಕಿನ ಕಿಟದಾಳ್ ಗ್ರಾಮದಲ್ಲೇ ದುರ್ಗಪ್ಪ ಮಾದರ್ ಎಂಬ ದಲಿತ ವ್ಯಕ್ತಿಯನ್ನು ಅಲ್ಟ್ಗಲ್ ಗ್ರಾಮದಲ್ಲಿ ಅವಾಚ್ಯ ಶಬ್ದ ಬಳಸಿ ಜೀವ ಬೆದರಿಕೆ ಹಾಕಿದ್ದಾರೆ ದಲಿತ ವ್ಯಕ್ತಿಗೆ ಜೀವ ಬೆದರಿಕೆ ಹಾಕಿದ ಸವರ್ಣೀಯರನ್ನು ಬಂಧಿಸದ ಪೊಲೀಸರ ನಡೆ ವಿರುದ್ಧ ಆಕ್ರೋಶಗೊಂಡು ದಲಿತ ಮುಖಂಡರು ರಾಮದುರ್ಗದ ಡಿವೈಎಸ್ಪಿ ಪಿ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದರು ಈ ಸಂದರ್ಭದಲ್ಲಿ ಸ್ಥಳೀಯ ಮಾಧ್ಯಮರು ಮಾಧ್ಯಮದವರೊಂದಿಗೆ ಮಾತನಾಡಿದ ಶ್ರೀಕಾಂತ್ ತಳವಾರ್ ಹಾಗೂ ಸತೀಶ್ ಸರ್ಜನ್ ನಾಲ್ಕು ದಿನಗಳಲ್ಲಿ ಆರೋಪಿಗಳನ್ನು ಬಂಧಿಸಬೇಕು ಇಲ್ಲವಾದಲ್ಲಿ ಬೆಳಗಾವಿ ಜಿಲ್ಲಾ ಕಚೇರಿ ಮುಂದೆ ಧರಣಿ ನೀಡುತ್ತೇವೆ ಎಂದು ಎಚ್ಚರಿಕೆ ನೀಡಿದರು ಬಾಬಾ ಸಾಹೇಬ್ ಅಂಬೇಡ್ಕರ್ ಪಾದಕ್ಕೆ ನಮಸ್ಕರಿಸುತ್ತಾ ಏನು ಸುಮಾರು ಇಪ್ಪತ್ತೈದು ದಿನ ಒಂದು ತಿಂಗಳಾಯಿತು ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ ಜಾತಿವಾದಿ ಆಗಿರುವಂಥ ಕೃಷ್ಣ ಮುದುಕಪ್ಪ ಅನ್ನುವಂಥ ಆರೋಪಿ ಮತ್ತು ಇನ್ನೂ ಎಂಟು ಜನ ಅವನ ಜೊತೆ ಸೇರಿ ಅಟ್ಕಲ್ ಗ್ರಾಮದಲ್ಲಿ ಒಂದು ಸಾಲಿ ಆವರಣದಲ್ಲಿ ಎಚ್ ಡಿ ಎಮ್ ಸಿ ಆಯ್ಕೆ ವಿಚಾರವಾಗಿ ಕೂಡಿದಾಗ ಕೀಳವಾಗಿ ಲೇ ಈ ಹೊಲೆಯ ಸುಳ್ಮಗ ಯಾಕೆ ಇವ ಈ ಒಂದು ಎಚ್ ಡಿ ಎಮ್ ಸಿ ಆಯ್ಕೆ ಮಾಡುವಂಥ ಇದ್ರಾಗ ಯಾಕದಾನು ವಿಚಾರದಾಗ ಅಂತೇಳಿ ಒಂದು ಅವನ ಏಳಿಗೆಯನ್ನು ಸಹಿಸಲಾರದೆ ಈ ದುರ್ಗಾಪನನ್ನು ಅಂತೇಳಿ ಒಂದು ಕರಿ ಹಗ್ಗ ತಂದು ಅವನ ಸಾರ್ವಜನಿಕರೊಳಗೆ ಅವನು ಕೃತಿಗೆ ಹಾಕಿದ್ದು ಕೂಡ ಇರ್ತೈತಿ ಹಗ್ಗ ಹಗ್ಗಾಸುದಕ್ಕೆ ತಾವು ಪಂಚರಾಮ ಮಾಡ್ಕೊಂಡು ತಂದಿದ್ದೀರಿ ಎಲ್ಲ ನೀವು ಸರಿಯಾಗಿ ಸಾಹೇಬ್ರ ತನಿಖೆ ಮಾಡಿದಿರಿ ಆದರೆ ನಮಗೆ ಒಂದು ಬೇಜಾರು ಏನಂತಂದ್ರೆ ತಿಂಗಳಾನ್ ಗಂಟಲಿ ನಾವು ತಮ್ಮ ಕಚೇರಿಗೆ ಅಡ್ಡಾಡಾತು ನಾವು ನಿಮಗೆ ಫೋನ್ಯಾಗೆ ಸಂಪರ್ಕ ಮಾಡಾತು ನೀವು ಆರೋಪಿಗಳನ್ನು ಎಂಟು ಮಂದಿಯಲ್ಲಿ ಒಬ್ಬರನ್ನು ಬಂಧಿಸ್ತಾ ಇಲ್ಲ ಫೋನ್ ಹಚ್ಚಿದಾಗ ಸಾಹೇಬ್ರ ನಮಗೆ ನೀವು ನಾವು ಜಾತ್ರೆ ಧೂಟಿ ಸವದತ್ತಿ ಜಾತ್ರೆ ಇದೆ ಧೂಟಿ ಒಳಗದು ಅಂತ ಹೇಳ್ತೀರಿ ದಯಮಾಡಿ ಸಾಹೇಬ್ರ ನಿಮ್ಮ ಇಲಾಖೆ ಮ್ಯಾಗ ನಮ್ಮ ಭಾಳ ಅಪಾರವಾದ ನಂಬಿಕೆ ಐತಿ ಗೌರವ ಐತಿ ಗೌರವ ಗೌರವಿಸ್ತೀವಿ ಇನ್ನೇನಾದ್ರೆ ಒಂದು ಎರಡು ದಿವಸದಾಗ ಅವ್ರನ್ನ ಅರೆಸ್ಟ್ ಮಾಡದೇ ಹೋದ್ರೆ ಕರ್ನಾಟಕ ರಾಜ್ಯದಲ್ಲಿ ಸಂಘರ್ಷ ಸಮಿತಿ ಡಿ ಜಿ ಸಾಯಿಗರ ಸಹ ಯಾವ ಕಾರಣಕ್ಕೆ ಪ್ರತಿಭಟನೆ ಮಾಡಿ ಇವತ್ತಿನ ದಿವಸ ದುರ್ಗಾಪ್ಪ ಮಾದರ್ ಅಂತೇಳಿ ಅವ್ರ ಮ ಅವ್ರ ಮೇಲೆ ಜಾತಿ ನಿಂದನೆ ಹಾಗೂ ದೌರ್ಜನ್ಯದ ಮೇಲೆ ಅಟ್ರಾಸಿಟಿ ಕೇಸ್ ರಿಜಿಸ್ಟರ್ ದುರ್ಗಪ್ಪ ಮಾದರಿ ಮಾಡಿದ್ದಾರೆ ಆರೋಪಿಗಳು ಪ್ರಭಾವಿ ಶಕ್ತಿವಂತರು ಅನ್ನದೊಬ್ಬರ ಇರೋದರಿಂದ ಅವರು ಇವತ್ತಿಗೂ ಅರೆಸ್ಟ್ ಆಗ್ತಾಯಿಲ್ಲ ಅವ್ರ ಬಂಧನ ಕೂಡಲೇ ಮಾಡ್ಬೇಕಂತ ನಾವು ಬೆಳಗಾವಿ ಜಿಲ್ಲಾ ವತಿಯಿಂದ ಇವತ್ತಿನ ದಿವಸ ಬಂದ ಸಾಂಕೇತಿಕವಾಗಿ ಮಾನ್ಯ ಡಿ ವೈ ಎಸ್ ಪಿ ಸಾಹೇಬರು ರಾಮದುರ್ಗಿ ಅವರಿಗೆ ಇವತ್ತಿನ ದಿವಸ ಸಾಂಕೇತಿಕ ದಂಡ ಸತ್ಯಾಗ್ರ ಹಮ್ಮಿಕೊಂಡಿದ್ದೀವಿ ಈ ಪ್ರಕಾರ ಇವತ್ತ ಇಲ್ಲ ನಾಳೆ ಎರಡು ದಿವಸನೇ ಬಂಧನ ಆಗದೇ ಇದ್ದಲ್ಲಿ ಯಾಕೆ ಮಾಡಲಿಲ್ಲ ಅಂಥೇಳಿ ನಾವು ಏನು ಮಾಡೋದಂತಂದ್ರೆ ಈಗ ಅವಾಗ ಈಗಾಗಲೇ ನೀವು ಕೇಸ್ ಮಾಡಿದ್ವಿ ಭಾಳ ಮಂದಿ ಮೇಲೆ ಕೇಸ್ ಮಾಡಿದ್ವಿ ನೀ ದುರ್ಗಪ್ಪ ನೀವು ಹೊರಗೆ ಇರಬೇಡ ಅಂತೇಳಿ ಅವರು ಸಂಗಡಿಗರಿಗೆ ಎಲ್ಲರಿಗೂ ಧಮಕಿ ಬರಕತ್ತೈತಿ ಅವ್ರ ಜೀವ್ರ ಬೆದಗಿ ಬೆದರಿಕೆನೂ ಐತಿ ಆದ ಕಾರಣ ಕೂಡಲೇ ನಾವು ಪಿಂಜ್ರಾವ್ಯಾನ ಅಲ್ಲಿ ದುರ್ಗಪ್ಪ ಮಾದರಿ ಇವ್ರ ಮನೆ ಮುಂದೆ ನಿಲ್ಲಿಸ್ಬೇಕಂತ ನಾವು ಒತ್ತಾಯ ಮಾಡ್ತಾ ಜೊತೆಗೆ ಯಾರು ಪ್ರಭಾವಿ ವ್ಯಕ್ತಿಗಳ ದುರ್ಗಪ್ಪನ ಮೇಲೆ ಗದಪ್ರಹಾರ ಮಾಡಬಾರ್ದು ಅವರಿಗೆ ಕೇಸನ್ನು ಹಿಂತ್ಕೋ ಅಂತ ಒತ್ತಾಯ ಅಂಥವ್ರು ಕೂಡಲ ನಾವು ಮತ್ತೆ ಅಟ್ರಾಸಿಟಿ ಮಾಡೋ ಪರಿಸ್ಥಿತಿ ಬರಬಾರ್ದು ಅಂತ ನಾವು ಕೂಡಲಿ ಸಂಬಂಧಪಟ್ಟ ಆರೋಪಿಗಳನ್ನ ಬಂಧನ ಮಾಡಿ ನಮಗೆ ನ್ಯಾಯ ಸಿಗಬೇಕಂತ ನಾವು ಇವತ್ತಿನ ದಿವಸ ದುರ್ಗಾಪುರ ನ್ಯಾಯ ಕೊಡಿಸೋ ಸಲುವಾಗಿ ಇವತ್ತಿನ ದಿವಸ ಮಾನ್ಯ ಯುವ ಎಸ್ ಪಿ ಸಾಹೇಬರು ರಾಮದುರ್ಗ ಇಲ್ಲಿ ಬಂದು ಸಾಂಕೇತಿಕ ಧರಣಿ ಸತ್ಯಾಗ್ರಹ ಮಾಡಿದ್ದೇವೆ ಇನ್ನು ನಾಲ್ಕು ದಿನಗಳಲ್ಲಿ ಮಾನ್ಯ ಎಸ್ ಪಿ ಸಾಹೇಬರು ಬೆಳಗಾವಿ ಅಲ್ಲಿ ಕಾರ್ಯಾಲಯದ ಮುಂದೆ ನಾವು ಸಾವಿರಾರು ಮಂದಿಯೊಂದಿಗೆ ಹೋಗಿ ಧರಣ ಸತ್ಯಾಗ್ರಹ ಹಾಕೋದನ್ನು ನಾವು ತರಾವು ಮಾಡಿದ್ದೇವೆ ಆ ಪ್ರಕಾರ ನಾವು ಇನ್ನು ನಾಲ್ಕೈದು ದಿವಸ ಬಂಧನ ಆಗಿಲ್ಲ ಅಂತಂದರೆ ನಾವು ಕಾರ್ಯಕ್ರಮ ರೂಪರಿಸಿ ಮಾಡ್ತೀವಿ ಅಂತ ಈ ಮೂಲಕ ಮನವಿ ಮಾಡ್ಕೊತ ಒಂದೆರಡು ಮಾತು ಮುಗಿಸ್ತಾ ಇದ್ದೇನೆ ಜೈ ಭೀಮ್ ಜೈ ಭಾರತ್ ಶ್ರೀಕಾಂತ್ ತಳವಾರ್ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕರು ಬೆಳಗಾವಿ ಡಾಕ್ಟರ್ ಡಿ ಜಿ ಸಾಗರ್ ಬಣ ಇದರ ಹಾಗೂ ಇಲ್ಲಿ ಬೆಳಗಾವಿ ಜಿಲ್ಲಾ ಸುಂದರ ಕಟ್ಟಿಮನಿ ಬಂದಿದ್ದಾರೆ ಹಾಗೂ ಉಪವಿಭಾಗೀಯ ಸತೀಶ್ ಕೂಡ ಬಂದಿದ್ದಾರೆ ಇನ್ನೂ ದುರ್ಗಪ್ಪ ಬಂದಿದ್ದಾನೆ ಇನ್ನೂ ಕೆಲವು ಪದಾಧಿಕಾರಿಗಳು ಇಲ್ಲೇ ಇದ್ದಾರೆ ಲೋಕಲ್ ಪದಾಧಿಕಾರಿ ಇದ್ದಾರೆ ಗೋಕಾಕ್ ಪದಾಧಿಕಾರಿ ಇದ್ದವರ ಇವತ್ತಿನ ದಿವಸ ನಾವು ಇಷ್ಟೇ ಮನೆ ಮಾಡಿ ಕೂಡಲೇ ಬಂಧನ ಮಾಡಬೇಕು ಇಲ್ಲ ಇನ್ನು ನಾಲ್ಕು ದಿವಸ ಕಾರ್ಯಕ್ರಮ ಈಗಾಗಲೇ ಮಾತಾಡಿದಂತೆ ನಾವು ಕಾರ್ಯಕ್ರಮ ಹಮ್ಮಿಕೊಳ್ತೇವೆ ಅನ್ನುವಂಥದ್ದನ್ನು ನಾನು ಹೇಳ್ತಾ ಒಂದೆರಡು ಮಾತು ಮುಗಿಸ್ತೇನೆ ಜೈ ವಿ